ನಂದು ಯಾರೂ ಇಲ್ಲ ನನಗೆ, ನನ್ನ ಪಾಡಿಷ್ಟೇ. ಏನು ಮಾಡೋದು, ಕುಡಿಯೋದೇ ನನ್ನ ವೀಕ್ನೆಸ್ಸು. ನಾನು ನಂಬ್ದವ್ರಿಗೆ ನನಗೆ ಮೋಸ ಮಾಡಿದ್ರೆ ನಾನು ಏನು ಮಾಡಬೇಕು? ನಾನು ಎಷ್ಟೆಷ್ಟೋ ಆಸೆ ಇಟ್ಕೊಂಡಿದ್ದೆ, ಎಲ್ಲ ನುಚ್ಚು ನೂರಾಯಿತು. ನನ್ನ ಹೆಂಡತಿ ಎಂಬಳು ನನಗೆ ಮೋಸ ಮಾಡೋದು. ಏನು ಮಾಡೋದು? ಥೂ ಯಪ್ಪ, ಏನು ಮಾಡೋದು? ಕುಡಿಯೋದೇ ನನ್ನ ವೀಕ್ನೆಸ್ಸು.
ಅಯ್ಯೋ ಅಯ್ಯೋ ಮಗನೇ ಮಗನೇ, ಏನೇ ಏನಪ್ಪ ಇದು, ಕುಡ್ಕೊಂಬತ್ತಿದ್ಯಾ? ಕುಡ್ದಿದ್ಯಾ ನೀನು ಮಗನೇ? ಅಯ್ಯೋ ದೇವ್ರೇ, ರಮೇಶ, ಎಂದು ಕುಡಿತಿರ್ಲಿಲ್ವೆಲ್ಲೋ ರಮೇಶ ನೀನು, ಯಾಕೋ ಹಿಂಗಾಗೋದೆ ರಮೇಶ? ನಾನು ಕಣ್ಣಾಗೆ ಇದು ನೋಡಕ್ಕಾಗ್ತಿಲ್ಲಪ್ಪ. ಎಷ್ಟು ಧೈರ್ಯ ಹೇಳ್ತಿದ್ದೆ ಎಲ್ಲಾರ್ಗು, ಇವಾಗ ನೀನೇ ಹಿಂಗಾದೆಲ್ಲಪ್ಪ ತಂದೆ ರಮೇಶ.
ಅಮ್ಮ, ನೀನು ಯೋಚನೆ ಮಾಡಬೇಡ, ನಾನು ಚೆನ್ನಾಗಿದ್ದೀನಿ. ಮನಸ್ಸಿಗೆ ತುಂಬ ಬೇಜಾರಾಗೈತೆ, ಅದಕ್ಕೆ ಕುಡ್ಕೊಂಡ್ ಬಂದಿದ್ದೀನಿ. Don't worry ಅಮ್ಮ, ಮದರ್ ಇಂಡಿಯಾ, don't worry.
ಅಯ್ಯೋ ದೇವ್ರೇ, ನನ್ನ ಮಗ ಎಷ್ಟು ಕುಡ್ಕೊಂಡು ನೋಡಪ್ಪ, ಅವನು ಅವತಾರ ನೋಡಪ್ಪ ದೇವ್ರೇ. ಥೂ, ಎಂತ ಕೆಲಸ ಆಗೋಗ್ಬಿಡ್ತು. ನನ್ನ ಮಗ ತುಂಬಾ ತಲೆ ಕೆಡಿಸ್ಕೊಬಿಟ್ಟವನಿ. ಬಾರಪ್ಪ, ಫಸ್ಟು ಮನೆಗೆ ಹೋಗಂಬ.
ಅಮ್ಮ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನನಗೆ ಅವಳ ಮುಖ ನೋಡೋಕ್ಕೆ ಇಷ್ಟ ಇಲ್ಲ. ನೀನು ಸುಮ್ಮನೆ ಹೋಗು. ಆ ಲೌಡಿ ಮುಂಡೆ ನನಗೆ ಮೋಸ ಮಾಡವಳೆ. ನಾನು ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಅಂದರೆ ಅವಳ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ. ಅಂಥದ್ರಾಗೆ ಅವಳು ನನಗೆ ಈ ಥರ ಮಾಡಿದಾಳೆ ಅಂತ ನನಗೆ ತುಂಬ ಹಿಂಸೆ ಆಗ್ತಾ ಇದೆ. ಏನು ಮಾಡನಿ, ನನಗೆ ತಲೆಗೆ ಎತ್ಕೊಂಡು ಓಡಾಡೋಕ್ಕಾಗ್ದಂಗೆ ಆಗೈತೆ. ಅದಕ್ಕೆ ನಾನು ಕುಡ್ಕೊಂಬಂದಿದ್ದೀನಿ. ನಾನು ಇನ್ಮೇಲೆ ದಿನ ಹಿಂಗೆ, ನನ್ನ ಜೀವನ ಮುಗೀತು, ಇಷ್ಟೇ ನನ್ನ ಜೀವನ. ನನ್ನ ಕೈಲೇ ಬುದ್ಧಿ ಕಲ್ಸನಿ ಅನ್ಕೊಂಡ್ರೆ ಅದೇ ಈಗ ಹಿಂಗೆ ಬುದ್ಧಿ ಕಲಿಸ್ಬೋದು ಅಷ್ಟೇ ನಾನು ಅವನಿಗೆ. ಅವಳಿಗೆ ಈ ಥರನೇ ಕುಡ್ಕೊಬಂದು ಟಾ ಚೆನ್ನಾಗಿ ಟಾರ್ಚರ್ ಇಕ್ತೀನಿ ಅವಳಿಗೆ.
ಅಯ್ಯೋ ದೇವ್ರೇ, ನೀನಿಕ್ಕಲ್ಲಪ್ಪ ಟಾರ್ಚರು, ನಿನ್ನ ಆರೋಗ್ಯ ಹಾಳಾಗೋಗ್ತೈತೋ ರಮೇಶ. ನನ್ನ ಮಾತು ಕೇಳು ರಮೇಶ, ಬಾರೋ ರಮೇಶ, ಮಾತು ಕೇಳಪ್ಪ, ಬಿಟ್ಟು ಬಿಡಪ್ಪ, ಇದೆಲ್ಲ ಬಿಡಪ್ಪ ನೀನು.
ಅಮ್ಮ, ನೀನು ಸುಮ್ಮನೆ ಇರು. ನನ್ನ ಮನಸ್ಸಿಗೆ ಎಷ್ಟು ನೋವಾಗೈತೆ ಅಂದರೆ ಸುಮ್ಮನೆ ಯಾರಿಗೂ ಗೊತ್ತಾಗಲ್ಲ ನನ್ನ ಮನ್ಸಾಗ ನೋವಿರೋದು, ನನಗೆ ಮಾತ್ರ ಗೊತ್ತು. ಅದಕ್ಕೆ ನಾನು ಇನ್ಮೇಲೆ ಹಿಂಗೆ, ನೀನು ನನಗೆ ಹೇಳೋಕ್ಕೆ ಬರಬೇಡ ಅಷ್ಟೇ. ಹೋಗು, ಬಾಯಿ ಮುಚ್ಕೊಂಡು ಹೋಗು ನೀನು.
ಏನ ರಮೇಶ ಹಿಂಗ್ ಮಾತಾಡ್ತಿದ್ಯಾ? ಅಮ್ಮ ಅಂಬದ್ ಮರ್ಯಾದೆ ಇಲ್ವೇನೋ ರಮೇಶ? ಅಯ್ಯೋ ದೇವ್ರೇ, ನನ್ನ ಮಗ ಹೆಂಗಿದ್ನಪ್ಪ, ಹೆಂಗಾಗೋಗ್ಬಿಟ್ಟ ಇಂಥಳು ಮದುವೆ ಆಗಿ. ಥೋ ಹೋಗತ್ತ, ಎಷ್ಟು ಚೆನ್ನಾಗಿ ಇದು ಮಾಡ್ತಿದ್ದ ನನ್ನ ಅಮ್ಮ ಅಮ್ಮ ಅಂತೇಳಿ, ಇವಾಗ ಬಾಯಿ ಮುಚ್ಕೊಂಡು ಹೋಗು ಅಂತಾನಲ್ಲ. ಅಯ್ಯೋ ದೇವ್ರೇ, ದುಡ್ಡೆಲ್ಲ ಹಾಳು ಮಾಡಾಕ್ತಾನೆ ಇವ್ನು, ಹಿಂಗೆ ಆಗ್ಬಿಟ್ರೆ ಏನ್ ಮಾಡೋದಪ್ಪ ದೇವ್ರೇ.
ಥೂ, ಹೋಗೇ ಹೋಗೆ, ನೀನೊಬ್ಳು ಅಮ್ಮನೇನೆ, ಹೋಗೇ.
ಅಯ್ಯೋ ಬತ್ತ ಬತ್ತ, ಯಾಕ ರಮೇಶ ಹಿಂಗ್ ಮಾತಾಡ್ತಿದ್ಯಾ? ಜಾಸ್ತಿ ಆತೇನೋ ರಮೇಶ ನಿನಗೆ? ನಾನು ನಿಮ್ಮ ಅಮ್ಮ ಕಣೋ, ಮುಗಿತಿಯಲ್ಲೋ. ಥೋ ಯಪ್ಪ.
ಪರಮಾತ್ಮ ಒಳಗಿದ್ದಾಗ ಅಮ್ಮನೂ ಕಾಣಲ್ಲ, ಯಾರೂ ಕಾಣಲ್ಲ. ಅದು ಪರಮಾತ್ಮ. ಪರಮಾತ್ಮ ನನ್ನ ಒಳಗೆ ಐತೆ. ನಾನು ಆಡೋದೇ ಹಿಂಗೆ. ಹೋಗು, ಇಲ್ಲಿ ಎರಡು ಕೊಟ್ಟೇನು ಸರಿಯಾಗಿ ಎರಡು ಬಿಟ್ಬಿಡ್ತೀನಿ ನೋಡು. ಏನೇನೋ ಹೇಳಕ್ ಬಂದರೆ ನನಗೆ ಸುಮ್ಮನೆ ಹೋಗ್ತಾ ಇರು, ನಿಂದು ಎಷ್ಟೈತಾ ಅಷ್ಟು ನೋಡ್ಕೊಂಡು.
ನನ್ನ ಜೀವನ ಇಷ್ಟೇ, ಮುಗೀತು ನಂದು. ಬತ್ತೀನಿ ನಡಿ ಮನೆಗೆ.
ಇಲ್ಲ ರಮೇಶ, ನೀನ್ ಬರೋ ತಕ ಹೋಗಲ್ಲ, ಬಾರೋ. ಅವಳು ನೋಡಿದ್ರೆ ಹಂಗ್ ಮರ್ಯಾದೆ ತೆಗೆದ್ಲು, ನೀನ್ ನೋಡಿದ್ರೆ ಕುಡ್ದು ಕುಡ್ದು ಹಿಂಗ್ ಮರ್ಯಾದೆ ತೆಗೆದ್ಬಿಡು. ಎಲ್ಲ ಬಿದ್ರಾತು ಬಾರೋ, ಇನ್ನ ಎಲ್ಲನ ಚರಂಡೆಗ ಮೋರಿ ಒಳಗ ಬಿದ್ರೆ ನಾನು ಏನ್ ಮಾಡನಿ? ಬಾ, ಎಳ್ಕೊಂಡು ಹೋಗಕ್ ಆಗಲ್ಲ. ಸುಮ್ನೆ ಬಾರಪ್ಪ, ಇವಾಗ ಬಂದು ಊಟ ಮಾಡಿ ಮನಿಕ ಬಾ. ಮನೆ ಕಂಡ್ರೆ ಇಳ್ದೋಗ್ತದ ಬಾ, ಮಜ್ಜಿಗೆ ಏನಾನ ಕುಡಿಯಿಂದ ಬಾರೋ. ಈ ಕಾಲಿಗೆ ಬೀಳ್ತೀನಿ ಬಾರೋ ತಂದೆ.
ಏ ಅಮ್ಮ, ನಿಂಗೊಂದ್ಸತಿ ಅಲ್ವೇ ಹೇಳೋದು, ಅರ್ಥ ಆಗ್ತೈತೋ ಆಗಲ್ವೋ? ನಾನು ಬರಲ್ಲ ಅಂದರೆ ಬರಲ್ಲ, ಹೋಗ್ತೀಯೋ ಇಲ್ವೋ ಅಷ್ಟೇಳು.
ಏ ಬಿದ್ದಿಯಾ ಕಣೋ, ಅದ್ಯಾಕೋ ಹಂಗ್ ಬಗ್ಗಿದ್ಯಾ? ನೀಟಾಗಿ ನಿಂತ್ಕೊಳ್ಳೋ.
ನಾನು ಆಲ್ ರೈಟ್ ಪರ್ಫೆಕ್ಟು, ನಾನು ಪರ್ಫೆಕ್ಟಾಗಿದ್ದೀನಿ. ಸುಮ್ಮನೆ ಇದ್ಬಿಡು, ಸುಮ್ಮನೆ ಹೇಳಕ್ ಬರಬೇಡ ನೀನು.
ನೋಡು, ಆ ಬಾಟ್ಲುನು ಕೈಯಾಗ ಇಟ್ಕೊಂಡು ಹೆಂಗ್ ತೂರಾಡ್ತಿದ್ಯಾ ನೋಡು. ನೋಡು, ನಿಂತ್ಕಮಕ್ಕಾಗಲ್ವೆಲ್ಲೋ, ಶಕ್ತಿ ಇಲ್ಲ, ನಿಂತ್ಕಮಕ್ ಶಕ್ತಿ ಇಲ್ವೆಲ್ಲೋ, ಹಂಗ್ ಕುಡ್ದು ಬಂದಿದ್ಯಲ್ಲೋ, ಇನ್ನೆಷ್ಟು ಕುಡ್ದು ಬಂದಿದ್ಯೋ ನನ್ನ ಮಗನೇ. ಥೂ, ನಿನ್ಗೆ ನಿನ್ ಜನ್ಮಕ್ಕಿಷ್ಟು. ಅವಳನ್ನು ಅದು ವರಿಕ್ ಹಾಕೊಂಡ್ರು ಹಾಕ್ಲಿಲ್ಲ. ಇವಾಗ ನೋಡು, ನಿನ್ಗೆ ಬ್ಯಾರೆ ಮದ್ವೆನ ಮಾಡ್ತಿದ್ವಿ. ಆ ವರಿಕ್ ಹಾಕೋಳ್ನ ಫಸ್ಟು, ಅದ್ ಬಿಟ್ಟು ಮನೆಗೆ ಇಟ್ಕೊಂಡು ಹಿಂಗ್ ಮಾಡ್ಕೊ ಬಂದ್ರೆ ಹೆಂಗನ? ಹೆಂಗಲ್ಲ ರಮೇಶ, ಇರೋನೊಬ್ಬ ಮಗ, ನಮ್ ಮರ್ಯಾದೆ ಇರಲ್ಲ ಕಣ. ಬಾರ ಫಸ್ಟ್, ಬಾರ ಮನೆಗೆ. ಬರ್ಲಿಲ್ಲ ನೋಡು, ಎರಡು ಕೊಟ್ಬಿಡ್ತೀನಿ ಸರಿಯಾಗಿ.
ಏ ನನಗೆ ಕೊಡಂಗಾಗಿದ್ಯಾ? ನನಗೆ ಕೊಡ್ತೀಯಾ? ಹಾಂ, ಬಾಯಲ್ಲಿ ಕೊಟ್ ಬಾ ನೋಡ್ತೀನಿ. ಓ
ನೋಡಿ, ನೀನ್ ಹಿಂಗೆ ಮಾಡ್ತಿರು, ಕೊಡ್ತೀನ ಇಲ್ವೋ ತಿಳ್ಕೊಂಡಿರು ನೀನು. ನಡಿ ಅಷ್ಟೇ, ಮನೆ ಹತ್ರ ನಡಿ.
ಹ್ಞೂ ಬಾ, ಹೋಗನ್ ಬಾ. ನೀನು ನನ್ನ ಬಿಡಂಗ್ ಕಾಮಲ್ಲ.
ನಡಿಯಪ್ಪ, ನಿಧಾನಕ್ಕೆ ನಡಿ.
ಹೋಗ್ತಾ ಇದೀನಲ್ಲ, ಏನು ಹೇಳ್ತೀಯ? ಸುಮ್ಮನೆ ಇರೋಕ್ಕಾಗಲ್ಲ.
ಅಯ್ಯೋ ದೇವ್ರೆ, ಇವನಿಗೇನು ಬಂದಿತ್ತು ಇಷ್ಟೊಂದು ಕುಡ್ಕೊಂಡ್ ಬಂದವನೇ? ಈ ಜಯಕಯ್ಯ ಬೇರೆ ಕರ್ಕೊಂಬತ್ತಾಯ್ತಲ್ಲ.
ಲಲಿತಾ ಕಯ್ಯ, ಹೆಂಗಿದ್ಯಾ ನೀನು? ಆಯ್ತಾ ಊಟ?
ಹ್ಞೂನಪ್ಪ ಆಯಿತು. ನೀನು ಯಾಕಪ್ಪ ಹಿಂಗಾಗಿ ಹೋಗಿದ್ಯಾ? ಏನು ಕುಡ್ದಿದ್ಯೇನು? ಅದ್ಯಾಕೆ ಹಂಗಿದ್ಯಾ?
ಊನಕಯ್ಯ, ಸ್ವಲ್ಪ ಕುಡ್ದಿದ್ದೀನಿ, ಸ್ವಲ್ಪ ಅಷ್ಟೇ.
ಏಯ್ ಸುಮ್ಮನೆ ನಡಿಯ, ನೀನು ಮುಚ್ಕೊಂಡು ನಡಿಯ. ದಾರೆಗೆಲ್ಲ ಮಾತಾಡ್ಕೊಂಡು ಹೋಗ್ತಾನೆ, ದಾರೆಗೆಲ್ಲನ ಎಲ್ಲರಿಗೂ ಗೊತ್ತಾಗಬೇಕಲ್ಲ ಏನು ಮಾಡಿರೋದು. ಥೂ ನಡಿ, ಏನು ಮರ್ಯಾದೆ ತೆಗಿತಿದ್ಯಾ? ಮರ್ಯಾದೆ ತಕೊಂಡು ಹೋಗ್ತಾವನಿ.
ಏಯ್ ಅಮ್ಮ, ಸುಮ್ಮನೆ ಬರಬೇಕಷ್ಟೇ, ತಿಕ್ಕ ಬಾಯಿ ಮುಚ್ಕೊಂಡು ಬರಬೇಕು ಹಿಂದೆ. ನನಗೆ ಎದುರು ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ, ನೀನು ಎದುರು ಮಾತಾಡ್ತಿದ್ಯಾ.
ಏ ಜಯಕಯ್ಯ, ಸುಮ್ಮನೆ ಇರು, ಇನ್ ತೆಗ್ದು ಎರಡು ಕೊಟ್ಟಾನು. ಏ ನೀನೊಳ್ಳೆ ಕುಡ್ದರ ಹತ್ರ ಜಾಸ್ತಿ ಮಾತಾಡಬಾರ್ದು, ಅವ್ರಿಗೆ ತಲೆ ನೆಟ್ಗಿರಲ್ಲ, ಸರಿಯಾಗಿ ಹೋಯ್ತಾನೆ ಅಷ್ಟೇ. ಸುಮ್ಮನೆ ಇದ್ಬಿಡು, ಸುಮ್ಮನೆ ಇರೋದು ಕಲಿ. ಸುಮ್ಮನೆ ಅವ್ನು ಹೋದಂಗೆ ಹಿಂದೆ ಹೋಗಿ ಅಷ್ಟೇನೆ. ಯಾಕೆ ಯಾರ ತಗನ ಮಾತಾಡ್ಕೊಂಬ್ಲಿ, ಹೆಂಗನ ಹೋಗ್ಲಿ, ನಿನ್ಗೆ ಯಾಕೆ ಬೇಕು? ಸುಮ್ಮನೆ ಹೋಗು, ಯಾಕೆ ವಯಸ್ಕೊಂತೀಯ? ಆಮೇಲೆ ಮಗನ್ ತಗೆ ತಾಯಿ ವಯಸ್ಕೊಂಡ್ಲು ಅಂತ ಊರಾಗೆಲ್ಲ ಆಡ್ಕೊಂತಾರೆ, ನಿಂಗೆ ಯಾಕೆ ಬೇಕು? ಸುಮ್ಮನೆ ನಡಿ. ಇಳ್ದಾಗ ಹೇಳಿಂತೆ ಕರ್ಕೊಂಡೋಗಿ ಮನೆಗೆ ಫಸ್ಟು.
ಲಲಿತಾ ಕಯ್ಯ, ನೀನು ಕರೆಕ್ಟಾಗಿ ಹೇಳಿದೆ, ಇದು ಬುದ್ಧಿವಂತರು ಲಕ್ಷಣ. ಇವಳಿದ್ದಾಳೆ ನಮ್ಮಮ್ಮ, ಬೈತಾಳೆ, ಎಗ್ಗ ಮುಗ್ಗ ಬೈತಾವಳು ಅವಾಗಿಂದನ. ನಾನಲ್ಲೆಲ್ಲೋ ಕುಟ್ಕೊಂಡು ನಿಂತಿದ್ದೆ, ಕರ್ಕೊಂಬಂದ್ಲು ಬಾ ಮಂತಕ್ಕಿ ಬಾ ಮಂತಕ್ಕಿ ಅಂತ. ಏನು ದಾರದಕ್ಕೂ ಯಾರನ್ನೂ ಮಾತಾಡ್ಸಂಗಿಲ್ವೇ?
ಹೋಗ್ಲಿ, ಇವಳು ಹೋಗು ಮಂತಕ್ಕೆ ಅಂದ್ರೆ ಕೇಳಲ್ಲ ನಮ್ಮ ಅಮ್ಮನ್ನ. ಹಿಂದೆ ಬಿದ್ದವಳೆ ನನಗೆ.
ಸುಮ್ಮನೆ ಹೋಗಪ್ಪ, ಜಾಸ್ತಿ ಮಾತಾಡ್ಬೇಡ, ಹೋಗು. ಮನೆಗೆ ಹೋಗಿ ಮಲಿಕ ಹೋಗು. ಇಳಿದ್ಮೇಲೆ ತೀರಾ ಬಂದು ಮಾತಾಡಿಂತೆ ಹೋಗು.
ಸರಿನಾ ಕಯ್ಯ, ಬರ್ತೀನಿ ಬರ್ತೀನಿ ಬರ್ತೀನಿ.
ಅಯ್ಯೋ ಜಯಕಯ್ಯ, ನಿಂಗೆ ಬುದ್ಧಿ ಐತೋ ಇಲ್ವೋ? ಆಮೇಲೆ ತೆಗೆದಾಡ್ ಕೊಟ್ಟಾನು, ಸುಮ್ಮನೆ ಹೋಗೋಕ್ಕಾಗಲ್ವೇ? ಯಾಕೆ ಇದು ಮಾಡ್ತೀಯಾ? ಅಯ್ಯೋ ನೋಡಿ, ನಮ್ಮ ಮನೆ ಬರ ನೋಡಿ. ಅವಳು ನೋಡಿರೆ ನನ್ನ ಸೊಸೆ ಅಂತವಳು, ಇವನು ನೋಡಿರೆ ಕುಡ್ದು ಕುಡುಕು ದಾಸ ಆಗ್ಯವನಿ. ಏ ಹೋಗು, ನನಗೆ ಕಣ್ಣಾಗಿ ಇವೆಲ್ಲ ನೋಡ್ಬೇಕೆ ಅನ್ನಿಸ್ಬಿಟ್ಟೈತಿ. ಅಷ್ಟು ಬೇಜಾರಾಗ್ತೈತಿ. ಏನು ಮಾಡನಿ, ನನ್ನ ಕರ್ಮ. ಇಂಥ ಮಗ ಅಂತ ಸೊಸೆ. ಥೂ, ಆ ಹುಡುಗಿ ನನ್ನ ಮೊಮ್ಮಗಳು ಇವ್ರ ಮಧ್ಯೆ ಸಿಗಾಕೊಂಡದ್ದು ಏನಾಗುತ್ತೋ, ಕೂಸು ಬಡವಾ ತೊಂಬಂಗೆ ಆಗ್ಬಿಡುತ್ತೆ. ಗಂಡ ಹೆಂಡತಿ ಜಗಳದಾಗೆ ಕೂಸು ಬಡವಾದಂಗೆ ಆಗೋಗ್ಬಿಡುತ್ತಲ್ಲ, ಏನು ಮಾಡೋದು? ಥೂ, ಹೋಗತ್ತ. ಸರಿ ಕಣೆ ತಮ್ಮ, ಹೋಗ್ತೀನಿ, ಸುಮ್ಮನೆ ಇನ್ನು ಯಾಕೆ? ಹ್ಞೂ, ಹೋಗು ಹೋಗು. ಅಯ್ಯಪ್ಪ, ಇವ್ನು ನೋಡು. ಅಯ್ಯಯ್ಯಪ್ಪ, ಅವನಿಗೆ ಎಷ್ಟೊಂದು ಕುಡ್ದವನಿಗೆ ವಾಸನೆ ಬಿಡಿತಾನೆ, ಹತ್ರಕ್ಕೆ ಬಂದ್ರೆ ವಾಸನೆ ಬಿಡಿತಾನೆ. ವಾಮಿಟೆ ಬಂದೋದಂಗೆ ಆಗ್ಬಿಡ್ತು ನನಗಂತೂ. ಥೂ, ಅಯ್ಯಪ್ಪ, ಈ ಕುಡುಕ್ರು ಕಂಡ್ರಾಗಲ್ಲ ನನಗಂತೂ. ಏನಂತ ಗಟ್ಟಿಸ್ಬಿಡಾನೆ ಅನ್ನಿಸ್ಬಿಡುತ್ತೆ. ಹೆಂಗೆ ಮಾತಾಡ್ತಾನೆ, ಅಸಹ್ಯ. ಥೂ. ಏ ಬಾರು, ಬಾ ಒಳಗೆ ಬಾ.
ನನಗೆ ಅವಳಿರೋದಕ್ಕೆ ಬರೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಕರಿಬೇಡ, ನಾನಿಲ್ಲೇ ಮನಿಕಂತೀನಿ.
ಅಯ್ಯೋ ದೇವ್ರೆ, ಇವನೇನು ಇಲ್ಲೇ ಮನೆಗೆ ಬಿಟ್ನಾ? ಥೂ, ಎದ್ದಾಳು ಎದ್ದಾಳು. ಯಾರನ್ನ ನೋಡಿದ್ರೆ ಯಾಕೆ ಹಿಂಗೆ ಬಿದ್ದವನು ರೋಡಾಗೆ ಅಂತಾರೆ. ಎದ್ದಾಳ, ಒಳಗೆ ಬಾರ. ಜನ್ಮಕ್ಕಿಷ್ಟು ಬಾರು ಒಳಕ್ಕೆ. ನಮ್ಮ ಮರ್ಯಾದೆ ಯಾಕೆ ಹಿಂಗೆ ತೆಗಿತೀರಾ, ಬರ್ರಿ. ಥೂ, ನಿನ್ನ ಮಕ್ಕೆಷ್ಟು ಬೆಂಕಿ ಹಾಕ, ಬಾರು ಒಳಗೆ ಬಾರು ಫಸ್ಟು. ಅಲ್ಲಿ ದಾರೆಗೆಲ್ಲ ಊರು ಊರು ಕೇರಿ ಕಾಣಂಗೆ ಬಂದೆ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು, ಇವಾಗೂ ಹಿಂಗೆ ಮಾಡ್ತಿದ್ಯಲ್ಲ, ಥೂ.
ವ್ಯಾ, ವ್ಯಾ, ವ್ಯಾ.
ಯಾಕೋ ಹಂಗಂತಿದ್ಯಾ? ನೋಡು, ಅತಿಯಾಗಿ ಕುಡಿದ್ರೆ ವಾಮಿಟ್ ಬರೋ ಥರ ಆಗ್ತೈತೆ ನಿನಗೆ. ಥೂ, ನಿನಗೆ ನಿನ್ನ ಜನ್ಮಕ್ಕೆಷ್ಟು ಏನು ಏನು ಹೇಳೋದು ನಿನಗೆ. ಥೂ, ನಿನ್ನ ಮಕ್ಕೆ ಹೋಗು. ನೋಡಲಿ ಹೆಂಗೆ ಇದು ಮಾಡ್ತಿದ್ಯಾ. ಅಯ್ಯಪ್ಪ, ವಾಸನೆ ವಾಸನೆ ಯಾರು ವಾಸನೆ. ಥೂ, ಬರ್ಲಿರೆ ಹಂಗೆ ಇರು, ನಾನು ಒಳಗೆ ಹೋಗ್ತೀನಿ. ನಮ್ಮ ಕೈಲಿ ನೋಡಕ್ ಆಗ್ತಿಲ್ಲ. ಇಳಿದಾಗ ತೀರಾ ನೀನೇ ಬತ್ತೀಯ, ನಾವಿನ್ನೇನು ಮಾಡೋಣ? ಆ ಜಗ್ಲಿ ಮೇಲೆ ನಮ್ಮ ಮನೆ ಕಳು.
ಏಯ್, ನನ್ನ ಮನ್ಗಲ್ಲ ಒಂದ್ಸತಿ ಹೇಳೋದು, ಹೋಗು, ಹೋಗ್ತಾ ಇರು ನೀನು.
ಥೂ, ಇಂಥ ಕುಡುಕ್ರುತಾಗೆ ಬಿಡ್ಕಣಕ್ಕಾಗಲ್ಲ. ನನ್ನ ಮಗ ದೇವ್ರಂತನು ಹೆಂಗ ಹಾಳಾಗೋಗ್ಬಿಟ್ಟ. ತಡಿ ಒಳಗೈತಿ.
ನೋಡ್ರಿ ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಕುಡ್ಕೊಂಬಂದಿದ್ದೀನಿ ಅಷ್ಟೇ, ಜಾಸ್ತಿ ಹಂಗೆ ಕುಡ್ದಿಲ್ಲ, ಸ್ವಲ್ಪನೇ ಕುಡ್ದಿರೋದು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.